ಮನೆ ಕುಸಿಯುವುದು, ರೋಡ್ ಕುಸಿಯುವುದು, ಚರಂಡಿ ಬಿದ್ದು ಹೋಗುವುದು, ಈ ರೀತಿಯ ಎಲ್ಲ ದೊಡ್ಡ ದೊಡ್ಡ ರೀತಿಯ ಹಾನಿ ಆಗ್ತಾ ಇದೆ. ಈಗ ಇಡೀ ಮನೆ ಕುಸಿದ್ರೆ 1,10,000 ಮಾತ್ರ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಈಗ ಸಂಪೂರ್ಣ ಮನೆ ಆದಂಥ ಸಂದರ್ಭದಲ್ಲಿ ಹಿಂದಿನ ಸರ್ಕಾರದ ಅವಧಿಯಲ್ಲಿ 5 ಲಕ್ಷ ಹಣವನ್ನು ಕೊಡ್ತಾಯಿದ್ರು. 5 ಲಕ್ಷ ರೂಪಾಯಿಯನ್ನು ಅವರಿಗೆ ಮನೆ ಕಟ್ಟಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು. ಈಗ ಆ ರೀತಿ ಯಾವುದೇ ವ್ಯವಸ್ಥೆ ಇಲ್ಲ. 1 ಲಕ್ಷದಿಂದ ಅರ್ಧ ಒಂದು ಗೋಡೆ ಕಟ್ಟಲಿಕ್ಕೆ ಸಹ ಕಷ್ಟ ಆಗುವಂಥ ಪರಿಸ್ಥಿತಿ ನಾವು ಎದುರಿಸ್ತಾ ಇದ್ದೇವೆ. ಮತ್ತು ರೋಡು, ತೋಡು ಈ ರೀತಿಯ ಮಳೆ ಹಾನಿ ಆದಂಥ ಸಂದರ್ಭದಲ್ಲಿ ನಾವು ಏನು ನಮ್ಮಿಂದ ಏನು ರಿಪೋರ್ಟನ್ನು ತೆಗೆದುಕೊಳ್ತಾ ಇದ್ದಾರೆ, ಅಧಿಕಾರಿಗಳಿಂದ ಏನು ರಿಪೋರ್ಟನ್ನು ತೆಗೆದುಕೊಳ್ತಾ ಇದ್ದಾರೆ, ಅದರಿಂದ ಯಾವುದೇ ರೀತಿಯ ಹಣ ಸರ್ಕಾರ ರಿಲೀಸ್ ಮಾಡ್ತಾ ಇಲ್ಲ. ಈ ವಿಷಯ ಯಾಕೆ ಹೇಳ್ತಾ ಇಲ್ಲ ಅಂತ ಹೇಳಿದ್ರೆ, ಹೋದ ವರ್ಷದ ದುಡ್ಡೇ ಇನ್ನೂ ಬರಲಿಲ್ಲ. ಹೋದ ವರ್ಷ ದೊಡ್ಡ ರೀತಿಯಲ್ಲಿ ಮಳೆ ಹಾನಿ ಆಯಿತು. ಅಂಥ ಸಂದರ್ಭದಲ್ಲಿ ಆಗ ಬರಬೇಕಾದಂಥ ಫಂಡ್ಸ್ ಏನಿದೆ ಇನ್ನೂ ಸಹ ಬರಲಿಲ್ಲ. ಇನ್ನು ಇವತ್ತು ಏನಾಗ್ತಾ ಇದೆ, ಈ ಸಮಯದಲ್ಲಿ ಏನಾಗ್ತಾ ಇದೆ, ದೊಡ್ಡ ರೀತಿಯ ಹಾನಿ ಆಗ್ತಾ ಇದೆ. ಇದರ ಬಗ್ಗೆ ಜಿಲ್ಲಾ ಮಂತ್ರಿಗಳು ಏನೋ ಕಣ್ಣು ಮುಚ್ಚಿ ಕುಳಿತಂಥ ಪರಿಸ್ಥಿತಿ ನಮಗೆ ಕಂಡು ಬರ್ತಾ ಇದೆ. ಸರ್ಕಾರ ಎಚ್ಚೆತ್ಕೊಳ್ತದೆ ಇಲ್ವೋ ಅನ್ನುವಂಥ ಹೆದರಿಕೆ ಸಹ ಜನರ ಮನಸ್ಸಲ್ಲಿ ಮೂಡಿದೆ. ಏನು ಮಾತಾಡಿದ್ರು ಸಹ ನಮ್ಮಲ್ಲಿ ಫಂಡ್ ಇಲ್ಲ, ಫಂಡ್ ಇಲ್ಲ ಅನ್ನುವಂಥ ಮಾತನ್ನು ಸರ್ಕಾರದವರು ಹೇಳ್ತಾ ಇದ್ದಾರೆ. ದಯವಿಟ್ಟು ಜನರ ಸಮಸ್ಯೆಯನ್ನು ಆಲಿಸಿ ಜನರ ಸಮಸ್ಯೆಗೆ ಪರಿಹಾರ ಕೊಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕೆನ್ನುವಂಥ ಕೋರಿಕೆ ಮತ್ತು ಒತ್ತಡವನ್ನು ನಾನು ಮಾಧ್ಯಮದವರ ಮೂಲಕ ಹೇರ್ತೇನೆ.
ಸರ್, ಇವತ್ತು
ನನ್ನ ಕ್ಷೇತ್ರದ ಬೋಂದೆಲ್ ಮತ್ತು ಪಚ್ಚನೆ ನಡುವೆ ಇರುವಂಥ ಜಾಗದಲ್ಲಿ ಆದಂಥ ಇವತ್ತು ಒಂದು ಮನೆ ಬಿದ್ದು ಅನಾಹುತ ಏನಾಗಿದೆ, ಅಲ್ಲಿಗೆ ನಾನು ಸ್ವತಃ ಹೋಗಿದ್ದೆ. ಅಲ್ಲಿ ಆ ಮನೆ ಮಾತ್ರ ಅಲ್ಲ, ಹತ್ತಿರದ ಎರಡು ಮನೆಗಳು ಸಹ, ಟೋಟಲ್ ಆಗಿ ಮೂರು ಮನೆಗಳಿಗೆ ಡ್ಯಾಮೇಜ್ ಆಗಿದೆ. ಆ ಮೂರು ಮನೆಗಳಿಗೆ ಡ್ಯಾಮೇಜ್, ಒಂದು ಕಂಪ್ಲೀಟ್ ಆಗಿ ಹೋಗಿದೆ. ಕಂಪ್ಲೀಟ್ ಆಗಿ ಹೋದಂಥ ಡ್ಯಾಮೇಜ್ ಆದ ಮನೆಗೆ ಕಂಪ್ಲೀಟ್ ಹೋಗಿದೆ ಅಂತ ರಿಪೋರ್ಟ್ ಕೊಟ್ಟರು ಸಹ ಸಿಗುವಂಥ ಹಣ 1,10,000 ಮಾತ್ರ. ಅದರಿಂದ ಏನಂತ ಮಾಡಲಿಕ್ಕೆ ಆಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಾಗ ಏನು ಕೊಡ್ತಾ ಇದ್ವಿ, ಆ ಅಮೌಂಟನ್ನು ಕೊಟ್ಟರೆ ಬಹುಶಃ ಜನರಿಗೆ ಸಹಾಯವಾಗ್ತದೆ. ಜನರ ಸಮಸ್ಯೆ, ಜನರ ಪರವಾಗಿ ಇರಬೇಕಾದಂಥ ಸರ್ಕಾರ ಇದರ ಬಗ್ಗೆ ಅಸಡ್ಡೆತನವನ್ನು ತೋರಿಸಿದೆ. 1,10,000 ಕೊಡುವಂಥ ಜಾಗದಲ್ಲಿ 5 ಲಕ್ಷವನ್ನು ಕೊಡುವಂಥ ಕೆಲಸ ಮಾಡಬೇಕು. ಮತ್ತು ಡ್ಯಾಮೇಜ್ ಆದ ಹೌಸ್ಗಳಿಗೆ ಹಿಂದೆ 2.5 ಲಕ್ಷ, ಈ ರೀತಿ ಬೇರೆ ಬೇರೆ ರೀತಿಯ ಡ್ಯಾಮೇಜ್ ಪ್ರಕಾರ ಕೊಡ್ತಿರುವಂಥ, ಭಾಗಶಃ ಡ್ಯಾಮೇಜ್ ಆದಾಗ ಕೊಡ್ತಿದ್ವಿ ನಮ್ಮ ಸರ್ಕಾರ ಇದ್ದಾಗ. ಆ ರೀತಿ ಅಮೌಂಟನ್ನು ಈಗ ಕೊಡಬೇಕು. ಈಗ ಖಾಲಿ 60,000 ಸಿಗ್ತದೆ. ಇದೆಲ್ಲ ಏರುಪೇರು ತಾರತಮ್ಯ ಇದೆ. ಅದರ ನಡುವೆಯಲ್ಲಿ ಬೇರೆ ಸಮಸ್ಯೆಗೆ ಸಹ, ಬೇರೆ ಮಳೆಯಿಂದ ಆಗದಂಥ ಬೇರೆ ಬೇರೆ ಸಮಸ್ಯೆ ಇದೆ, ಅದಕ್ಕೆ ಸಹ ಯಾವುದೇ ರೀತಿಯ ಹಣ ಸರ್ಕಾರದಿಂದ ಬಿಡುಗಡೆ ಆಗ್ತಾ ಇಲ್ಲ. ಜನ ಭಾಳ ಕಣ್ಣೀರು ಸುರಿಸ್ತಾ ಇದ್ದಾರೆ ಎಲ್ಲರೂ ಸಹ. ಸರ್ಕಾರದವರು ಇಮ್ಮಿಡಿಯೇಟ್ ಆಗಿ ಇದ್ರ ಬಗ್ಗೆ ಆ್ಯಕ್ಷನನ್ನು ತೆಗಿಬೇಕು ಅನ್ನುವಂಥದ್ದು ಸಾರ್ವಜನಿಕರ ಮತ್ತು ನಮ್ಮೆಲ್ಲರ ಕೋರಿಕೆ.